ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಪುದುಚೇರಿಯ ಶ್ರೀನಿವಾಸ ಆಚಾರ್ಯಲುರವರು ಅವರಿಗಾದ ಅದ್ಭುತ ಐಶ್ವರ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಭಗವದ್ ಧರ್ಮವನ್ನು ಪ್ರವೇಶಿಸಿದ ನಂತರ ನನ್ನ ಪ್ರಯಾಣವು ಐಶ್ವರ್ಯ ಮತ್ತು ಅದನ್ನು ಸೃಷ್ಟಿಸುವ ವಿಧಾನವನ್ನು ಕುರಿತು ನನ್ನ ಅಭಿಪ್ರಾಯದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತಂದಿತು. ಎರಡು ಸಾವಿರದ ಇಸವಿಯಲ್ಲಿ ಪರಿಣಾಮಯಜ್ಞಕ್ಕೆ ಹೋಗಲು ಹಣವಿಲ್ಲದಿದ್ದ ಒಂದು ದಿನ ನಾನು ಪ್ರಾರ್ಥನೆ ಹೇಗೆ ಮಾಡಬೇಕು ಮತ್ತು ನನ್ನಲ್ಲಿ ಕೃತಜ್ಞತೆಯು ಹೇಗಿರಬೇಕು ಎಂಬುದನ್ನು ಕಲಿತೆ. ಇದು ಕ್ರಮೇಣ ಧರ್ಮಕ್ಕಾಗಿ ನನ್ನ ಆರ್ಥಿಕ ಕೊಡುಗೆಯ ಬಗ್ಗೆ ಬೆಳೆಯಲು ಸಹಾಯ ಮಾಡಿತು. ಪುದುಚೇರಿಯ ಸಹಕಾರಿ ಇಲಾಖೆಯಲ್ಲಿ ಹಿರಿಯ ಇನ್ಸ್ಪೆಕ್ಟರ್ ಆಗಿ ಸರ್ಕಾರಿ ಸೇವೆಗೆ ಸೇರಿದಾಗ ನನ್ನ ಒಟ್ಟು ವೇತನ ತಿಂಗಳಿಗೆ ಸುಮಾರು ನಾಲ್ಕು ಸಾವಿರ ಆಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭಗವದ್ಧರ್ಮಕ್ಕೆ ಪ್ರವೇಶಿಸಿದ ನಂತರ ನನ್ನ ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿರವಾದ ಬೆಳವಣಿಗೆಯಾಯಿತು. ಈಗ ನಾನು ಉಪ ನೋಂದಣಾಧಿಕಾರಿಯಾಗಿ ತಿಂಗಳಿಗೆ ಒಂದು ಲಕ್ಷ ಅರವತ್ತೈದು ಸಾವಿರಗಳ ಒಟ್ಟು ವೇತನದೊಂದಿಗೆ ಕೆಲಸ ಮಾಡುತ್ತಿದ್ದೇನೆ ಮತ್ತು ನನ್ನ ಮುಂದಿನ ಬಡ್ತಿಯ ನಿರೀಕ್ಷೆಯಲ್ಲಿದ್ದೇನೆ. ನಾನು ಉದ್ಯೋಗ ಆರಂಭಿಸಿದಾಗ ನಾವು ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದೆವು. ಆದರೆ ಈಗ ನಮ್ಮ ಜೀವನದಲ್ಲಿ ಸಂಪತ್ತು ವೃದ್ಧಿಯಾಗುತ್ತಿದ್ದಂತೆ ನಮ್ಮ ತವರು ಊರಾದ ಯಾನಂನಲ್ಲಿ ಎರಡು ಮಹಡಿಗಳ ಮನೆ ಕಟ್ಟಿಸಿದ್ದೇವೆ. ಪುದುಚೇರಿಯ ಪ್ರಸ್ತುತ ಮನೆಯನ್ನು ಕೂಡ ಇಂದಿನ ಎಲ್ಲ ಸೌಲಭ್ಯಗಳೊಂದಿಗೆ ಪುನರ್ನಿರ್ಮಿಸಿದ್ದೇವೆ. ನಾವು ಭಗವದ್ ಧರ್ಮವನ್ನು ಪ್ರವೇಶಿಸಿದಾಗ ಮಕ್ಕಳಾಗಿದ್ದ ನನ್ನ ಮಗ ಮತ್ತು ಮಗಳು ಎಲ್ಲ ಪ್ರಕ್ರಿಯೆಯ ತರಗತಿಗಳಲ್ಲಿ ಭಾಗವಹಿಸಿದ್ದರು ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗೆ ಉತ್ತಮ ಅನುಬಂಧವನ್ನು ಹೊಂದಿದ್ದರು. ಅವರು ಸೇವೆ ಮಾಡುವುದರ ಜೊತೆಗೆ ಮಕ್ಕಳ ಮತ್ತು ಯುವ ತರಗತಿಗಳಲ್ಲಿಯೂ ಭಾಗವಹಿಸಿದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ನಮ್ಮ ಮಗಳ ವಿವಾಹವನ್ನು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಅವಳು ಪ್ರಾರ್ಥಿಸಿದ್ದ ರೀತಿಯೇ ವರನನ್ನೇ ಅವಳ ಸಂಗ ಜೀವನ ಸಂಗಾತಿಯಾಗಿ ಪಡೆದಿದ್ದಾಳೆ. ಅವರಿಗೆ ಈಗ ಹೆಣ್ಣು ಮಗು ಜನಿಸಿದ್ದು ಸಂತೋಷದ ಜೀವನ ನಡೆಸುತ್ತಿದ್ದಾರೆ. ನಮ್ಮ ಮಗ ಈಗ ಯು ಎ ಇಯ ದುಬೈ ಆರೋಗ್ಯ ಇಲಾಖೆಯಲ್ಲಿ ಉತ್ತಮ ಸಂಬಳದೊಂದಿಗೆ ಉದ್ಯೋಗದಲ್ಲಿದ್ದಾನೆ. ಎಲ್ಲದಕ್ಕೂ ಧನ್ಯವಾದಗಳು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್. ಭಗವದ್ ಧರ್ಮದ ಭಾಗಿಯಾಗಿರುವುದು ನನಗೆ ದೊರಕಿದ ಆಶೀರ್ವಾದವಾಗಿದೆ.